ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಮ್ಮ ಚಾನಲ್ನ ಶೇರ್ ಮಾಡಿ, ಎಲ್ಲರೊಟ್ಟಿಗೆ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ನಿಮಗೆಲ್ಲ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಇವತ್ತು ನಮ್ಮೊಟ್ಟಿಗೆ ರಾಜಕೀಯ ವಿಶ್ಲೇಷಕರಾದ ಶ್ರೀ TG Shanbhag ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ.
ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದಾಗೆ ಸರ್ ಹತ್ರ ನಾವು ಕ್ಷೇತ್ರವಾರು ಇನ್ಫಾರ್ಮೇಷನ್ ತೊಗೊಳ್ಬೇಕೀಗ. ಟು ಸ್ಟಾರ್ಟ್ ವಿತ್, ಸರ್ದೇ ಓನ್ ಕ್ಷೇತ್ರ ಆಗಿರುವಂಥ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಗ್ಗೆ ನಾವು ಮಾತಾಡೋಣ. ಸರ್, ಈಗ ಕರ್ನಾಟಕದ 28ರಲ್ಲಿ ನೀವು ಹೇಳಿದಂಗೆ ಕಾಂಗ್ರೆಸ್ ಆಗಲಿ ಇಂಡಿಯಾ ಅಲಯನ್ಸ್ ಆಗಲಿ 10ರ ಮೇಲೆ ಹೋಗೋದಿಲ್ಲ ಅಂತ ಹೇಳ್ತೀರಿ. ನಿಮ್ಮ ಕ್ಷೇತ್ರದಲ್ಲಿ ಹೇಗಿದೆ ಸರ್ ಪರಿಸ್ಥಿತಿ? ನಿಮ್ಮ ಕ್ಷೇತ್ರನ ಒಂದು ರೀತಿ BJP ಭದ್ರಕೋಟೆ ಅಂತಲೇ ಹೇಳ್ತಾ ಇದ್ರು, ಈಗಲೂ ಆ ಟ್ರೆಂಡ್ ಹಾಗೆ ಕಂಟಿನ್ಯೂ ಆಗಿದೆಯಾ? ನಿಮ್ಮ ಕ್ಷೇತ್ರದ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂಚೂರು ಮಾಹಿತಿ ಕೊಡಿ.
ಅಂದರೆ ನೀವು ಕೇಳ್ತಾ ಇರೋದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ.
ಹೌದು.
ನೋಡಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಮೊದಲು ತುಂಬ ಹಿಂದೆ ಫೇವರಿಟ್ ಕಾಂಗ್ರೆಸ್ ಇತ್ತು, ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ.
ಹ್ಞೂ ಹ್ಞೂ
ಸ್ಲೋಲಿ ಹೋಯಿತು ಹೋಯ್ತು ಹೋಯಿತು.
ಹ್ಞೂ
ಈಗ BJP ಅದು ಬಂದಮೇಲೆ ಈಗ BJP ಪರವಾಗಿ ಸಾಕಷ್ಟು BJP MPಗಳನ್ನು ಎಲೆಕ್ಟ್ ಮಾಡಿ ಕಳಿಸಿದ್ದಾರೆ.
ಹ್ಞೂ
ಇಲ್ಲಿ ಕಂಟೆಸ್ಟ್ ಮಾಡೋ ಇಬ್ಬರು, ಒಬ್ಬರು Kota Srinivas Poojary BJPಯಿಂದ, ಅಂದರೆ NDAಯಿಂದ, ಇನ್ನೊಬ್ಬರು Jayaprakash Hegde ಅವರು ಇಂಡಿಯಾ ಅಲಯನ್ಸ್ ಅಂದರೆ ಕಾಂಗ್ರೆಸ್ನಿಂದ. ಇವರಿಬ್ಬರು ಕಂಟೆಸ್ಟ್ ಮಾಡೋದ್ರಿಂದ ನಾವು ಜಸ್ಟ್ ಈ ಕ್ಷೇತ್ರ ಹೇಗಿದೆ ನೋಡ್ಕೊಂಡು ಬರೋಣ. ಈ ಕ್ಷೇತ್ರ ಹೇಗಿದೆ ಅಂದರೆ 4 MLA constituency Udupi ಡಿಸ್ಟ್ರಿಕ್ಟ್ನಲ್ಲಿ, 4 MLA constituency Chikkamagaluru district, ಒಟ್ಟು 8 MLA constituency ಇದೆ.
ಹ್ಞೂ
ಚಿಕ್ಕಮಗಳೂರಿನ 4 MLA ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕಾಂಗ್ರೆಸ್ MLAಗಳಿದ್ದಾರೆ, ಉಡುಪಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ BJP MLA ಇದ್ದಾರೆ.
ಹ್ಞೂ ಹ್ಞೂ
ಹಾಗಿರುವಾಗ ಈ ನೋಡಿ, ಇಲೆಕ್ಷನ್ ಒಂದು ಹೇಳ್ತೇನೆ ನಿಮಗೆ. ಇಲೆಕ್ಷನ್ MP ಇಲೆಕ್ಷನಲ್ಲಿ MLAಗಳು ಆಯಾ ಪ್ರಾಮಿನೆಂಟ್ ರೋಲ್ ಆಗುತ್ತೆ. ಯಾಕೆಂದರೆ ಆಯಾ ಕ್ಷೇತ್ರದ ಕಾರ್ಯಕರ್ತರ ಹಿಡಿತ ಆಯಾ MLAಗಳ ಹತ್ರ ಇರುತ್ತೆ. ಹಾಗಂತ ಇಲ್ಲಿ MLA Congress ಇದೆ, MLA BJP ಇದೆ ಅಂದ ತಕ್ಷಣ ಅವರು ಹಾಗೆ ಓಟ್ ಹಾಕ್ತಾರಂತಲ್ಲ. ಕೆಲವು ಫ್ಯಾಕ್ಟರ್ಗಳು ಮ್ಯಾಟರ್ ಆಗುತ್ತೆ.
ಹ್ಞೂ
ನೀವು ಯಾವ MLA ಇಲೆಕ್ಷನಲ್ಲಿ ಯಾವ ಇಶ್ಯೂ ಮೇಲೆ ಓಟ್ ಕೇಳಿದ್ರಿ, ಅದೇ ಇಶ್ಯೂ MP ಇಲೆಕ್ಷನಲ್ಲಿ ಇರೋದಿಲ್ಲ. MP ಇಲೆಕ್ಷನಲ್ಲಿ ಬೇರೆನೇ ಇಶ್ಯೂಗಳಿರುತ್ತೆ. ಸೊ ಈಗ ನಾವು ಒಬ್ಬರು ಒನ್ ಬೈ ಒನ್ ಏನಾದರೂ ಅನಲೈಸ್ ಮಾಡೋದಾದರೆ, ನಾವೀಗ ಕೋಟ ಶ್ರೀನಿವಾಸ್ ಪೂಜಾರಿ ಬಗ್ಗೆ ಏನಾದರೂ ಅನಲೈಸ್ ಮಾಡೋದಾದರೆ, ಶ್ರೀನಿವಾಸ್ ಪೂಜಾರಿಯವರ ಪ್ಲಸ್ ಪಾಯಿಂಟ್ ಏನು ಅಂತ ತಿಳ್ಕೊಳ್ಳೋಣ.
ಒಂದನೇದಾಗಿ ಇಡೀ ಕ್ಷೇತ್ರದಲ್ಲಿ ಮೋದಿ ಅಲೆ, ಅಂದರೆ ಅಂಡರ್ ಕರೆಂಟ್ ಅಂತ ಹೇಳ್ತೀವಿ ನಾವು ಇಲೆಕ್ಷನ್ನಲ್ಲಿ, ಮೋದಿ ಅಲೆ ಇದೆ. ಮೋದಿ ಒಂದು ಸಲ ಏನಾದರೂ ಹೇಳಿದರೆ ಅದಕ್ಕೆ ಬೆಲೆ ಕೊಟ್ಟು ವೋಟ್ ಹಾಕೋ ಜನ ಇದ್ದಾರೆ. ಅಂದರೆ ನ್ಯಾಷನಲ್ ಲೆವೆಲಲ್ಲಿ ನೋಡುವಂಥ ವೋಟರ್ಸ್ ಇದ್ದಾರೆ ಇಲ್ಲಿ. ಪ್ರೂಡೆಂಟ್, ನೀವೇ ಹೇಳಿದ್ರಲ್ಲ, ಬುದ್ಧಿವಂತ ಮತದಾರರು ಇಲ್ಲಿ ಇದ್ದಾರೆ.
ಹೌದು.
ಮೋದಿ. ಇನ್ನು ನೆಕ್ಸ್ಟ್ ಅವರು ಪ್ಲಸ್ ಪಾಯಿಂಟ್ ಅದಂದರೆ ಅವರು ನಾನ್ ಕಾಂಟ್ರವರ್ಸಿಯಲ್. ನಮ್ಮ ಶ್ರೀನಿವಾಸ್ ಪೂಜಾರಿ ಅವರಿಗೆ ಕಾಂಟ್ರವರ್ಸಿಯವರು ಇಲ್ಲ. ತುಂಬ ಬಡವರಾಗಿದ್ದವರು, MLA ಆಗಿದ್ದರು, ಅಂದರೆ ವಿಧಾನ ಪರಿಷತ್ ಸದಸ್ಯರಾಗಿದ್ದವರು, ಮಿನಿಸ್ಟ್ರೂ ಆಗಿದ್ದರು. ಮಿನಿಸ್ಟ್ರ್ ಆಗಿರುವಾಗಲೂ ಏನೋ ಕಾಂಟ್ರವರ್ಸಿ ಅಥವಾ ಏನೋ ಒಂದು ಮಿಸ್ಅಪ್ರಾಪ್ರೇಷನ್ ಆಗಲಿ, ಏನೋ ಒಂದು ಇದಾಗಲಿ ಅವರಿಗೆ ಸಿಕ್ಕಲಿಲ್ಲ.
ಇಮೇಜ್ ಡ್ಯಾಮೇಜ್ ಆಗಲಿಲ್ಲ ಅಂತ.
ಖಂಡಿತ ಆಗಲಿಲ್ಲ. ಅವ್ರ ಇಮೇಜ್ ಅವರು ಡ್ಯಾಮೇಜ್ ಮಾಡ್ಕೊಂಡಿಲ್ಲ. ಮತ್ತು ತುಂಬ ಬಡವರಾಗಿದ್ದವರು, ಮತ್ತು ಕ್ಲೀನ್ ಇಮೇಜ್ ಇಟ್ಕೊಂಡಿದ್ದಾರೆ, ಕ್ಲೀನ್ ಇಮೇಜ್, ಇದೆಲ್ಲ ಅವರ ಪ್ಲಸ್ ಪಾಯಿಂಟ್. ಪ್ಲಸ್ ಇಲ್ಲಿ ಈ ಕಾನ್ಸ್ಟಿಟ್ಯೂಯೆನ್ಸಿಲಿ, ಉಡುಪಿಯಲ್ಲಾಗಲಿ ಚಿಕ್ಕಮಗಳೂರಲ್ಲಾಗಲಿ, ಈ ಕಾನ್ಸ್ಟಿಟ್ಯೂಯೆನ್ಸಿ RSS strong hold ಇದೆ. That is also a plus point to Srinivas Poojary. ಮತ್ತು he is a first timer. ಅವರಿಗೆ ಮೈನಸ್ ಪಾಯಿಂಟ್ ಇದ್ದರೆ ಇದೊಂದು ಮೈನಸ್ ಪಾಯಿಂಟ್ ಆಗ್ಬೋದು, ಫಸ್ಟ್ ಟೈಮರು. ಮತ್ತು experience as a MP experience ಇಲ್ಲ. ಮತ್ತು ಅವರಿಗೆ ಸ್ವಲ್ಪ ಇಂಗ್ಲೀಷು ಬರೋದಿಲ್ಲ, ಸ್ವಲ್ಪ ಕಡಿಮೆ ಇದೆ. ಮತ್ತು ಹಿಂದಿ ನಾರ್ತ್ ಇಂಡಿಯನ್ ಪಾರ್ಲಿಮೆಂಟಿಗೆ ಅದು ಅಷ್ಟು ನನ್ನ ಲೆಕ್ಕದಲ್ಲಿ ಅಷ್ಟು ಕೌಂಟ್ ಆಗೋದಿಲ್ಲ. ಬಟ್ ಈ ಪ್ಲಸ್ ಪಾಯಿಂಟ್. ಈಗ ನಾವು ಜಯಪ್ರಕಾಶ್ ಹೆಗ್ಡೆ ಅವ್ರ ಹತ್ರ ಹೋಗೋದಾದರೆ ಅವರಿಗೆ ಫ್ಯಾರ್ಲಿ ಕ್ಲೀನ್, ಅವರೇನು ಕೆಟ್ಟವರು ಅಂತ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗುರುತಿಸ್ಕೊಂಡಿಲ್ಲ. ಆದರೆ ಅವರು ಆ ಕ್ಯಾಸ್ಟ್ ಕೂಡ ಅವರಿಗೊಂದು ಫ್ಯಾರ್ಲಿ ಡೀಸೆಂಟ್ ಇದ್ದಾರೆ. ಕ್ಯಾಸ್ಟ್ ಕೂಡ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಬಿಟ್ಟು ಈ ಶ್ರೀನಿವಾಸ ಪೂಜಾರಿಯವರು ಬಿಲ್ಲವರಾದರೆ ಇವರು ಬಂಟ್ ಕಮ್ಯುನಿಟಿ, ಆಲ್ಮೋಸ್ಟ್ ಈಕ್ವಲ್ ಸ್ಟ್ರೆಂತ್ ಇದೆ ಇಲ್ಲಿ ಮೇಜರ್ ಆಗಿದೆ. ನಾನು ಹಿಂದೆನೂ ನಿಮ್ಮ ಚಾನಲ್ನಲ್ಲಿ ಸಾಕಷ್ಟು ಹೇಳಿದ್ದೇನೆ. ಇಲ್ಲಿ ಹೇಳೋದಾದರೆ 3-4 ಕಮ್ಯುನಿಟಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಒಂದು ಬಿಲ್ಲವ, ಅದೇ ಕಮ್ಯುನಿಟಿ ಕೋಟ ಶ್ರೀನಿವಾಸ ಪೂಜಾರಿ, ಇನ್ನೊಂದು ಮೊಗವೀರ, ಇನ್ನೊಂದು ದೇವಾಡಿಗ, ಇನ್ನೊಂದು ಬಂಟ್ಸ್. ಇಲ್ಲಿ ಬ್ರಾಹ್ಮಣರಾಗಲಿ, ಇತರೆ ಆಗಲಿ, ಮುಸ್ಲಿಮ್ಸ್ ಆಗಲಿ, ನೀವು ಡಿಸೈಡಿಂಗ್ ಫ್ಯಾಕ್ಟ್ ನಂಬರ್ನಲ್ಲಿಲ್ಲ. ಈ ನಂಬರ್ನಲ್ಲಿ ಇಬ್ಬರಿಗೂ ಕ್ಯಾಸ್ಟ್ is A plus ಪಾಯಿಂಟೇ. ಅವ್ರದ್ದು ಸಾಕಷ್ಟು ಜನ ಇದ್ದಾರೆ. ಇವರಿಗೆ ಮೊಗವೀರ ಅಂತ ಇವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಬಹುದು, ದೇವಾಡಿಗರು ಮಾಡ್ಬೋದು, ಇಲ್ಲಿ ಬಂಟ್ಸ್ ಮಾಡ್ಬೋದು. ಯಾರಿಗೆ? ಹೆಗ್ಡೆಯವರಿಗೆ.
ಹೆಗ್ಡೆ ಅವರಿಗೆ.
ಮತ್ತು ಹೆಗ್ಡೆಯವ್ರ ಪ್ಲಸ್ ಪಾಯಿಂಟು ಕ್ಯಾಸ್ಟು, ಮತ್ತು ಫ್ಯಾರ್ಲಿ ಡೀಸೆಂಟು, ಮತ್ತು ಕ್ಲೀನ್ ಇಮೇಜು ಇದೆ, ಮತ್ತು ಈಗ ಎಕ್ಸ್ಪೀರಿಯನ್ಸು ಇದೆ ಅವರಿಗೆ, ಒಂದು ಟೈಮ್ MPನೂ ಆಗಿದ್ದರು, ಮತ್ತು ಡೌನ್ ಟು ಅರ್ತ್. ಇವರಿಗೆ ಮೈನಸ್ ಪಾಯಿಂಟ್ ಏನು ಅಂದರೆ, ಇವರು ಟೂ ಮಚ್ ಅಲ್ಲಿ ಹೋದರು, ಇಲ್ಲಿ ಹೋದರು, ಕಾಂಗ್ರೆಸ್ ಹೋದರು, BJP ಹೋದರು, PSP ಹೋದರು, ಡಿಫೆಕ್ಷನ್ ತುಂಬ ಮಾಡಿದ್ದಾರೆ. ಇದು ಆ ಕ್ಷೇತ್ರದ ಜನರ ದೃಷ್ಟಿಯಲ್ಲಿ ಇದು ಮೈನಸ್ ಪಾಯಿಂಟ್ ಆಗಿರುತ್ತೆ.
ಕನ್ಸಿಸ್ಟೆನ್ಸಿ ಇಲ್ಲ ಅಂತ ಹೇಳೋದು, ಒಂದೇ ಪಾರ್ಟಿಲಿರೋದು.
ಒಂದೇ ಪಾರ್ಟಿಯಲ್ಲಿ ಇಲ್ಲ, ಅಲ್ಲಿ ಹೋದರು ಇಲ್ಲಿ ಹೋದರು ಎಲ್ಲ ಬಂತು. ಸೊ ಈಗ ಇದನ್ನು ತಗೊಂಡು ಓವರ್ ಆಲ್ ನೀವು ಮಾರ್ಕ್ ಕೊಡೋದಾದರೆ, ಓವರ್ ಆಲ್ ಇವತ್ತಿಗೆ ಇವರು 50-50 ಲೆವೆಲ್ನಲ್ಲಿ ಇಲ್ಲ.
ಹ್ಞೂ
ನಮ್ಮ ಅಸೆಸ್ಮೆಂಟ್ ಪ್ರಕಾರ ಇವರು 60-40ಯಲ್ಲಿದ್ದಾರೆ. 60% ಆ್ಯಸ್ ಆನ್ ಡೇಟ್ ಹೇಳ್ತಾ ಇದ್ದೆ ನಾನು, ಆ್ಯಸ್ ಆನ್ ಡೇಟ್ 60% Srinivas Poojary ಇದ್ದಾರೆ.
ಹ್ಞೂ
40% it may change, please note.
ಹ್ಞೂ
ಈ ಇಲೆಕ್ಷನ್ನು ಡಿಕ್ಲೇರ್ ಆದಮೇಲೆ, ಎಲ್ಲ ಪ್ರಕ್ರಿಯೆ ಮುಗಿದು ಇಲೆಕ್ಷನ್ ಕ್ಯಾಂಪೇನ್ ಸ್ಟಾರ್ಟ್ ಆದಮೇಲೆ every day it will change. ಇವತ್ತಿನ ದಿವಸದಲ್ಲಿ ಏನಾದರೂ ನಮ್ಮ ಅಸೆಸ್ಮೆಂಟ್ ಮಾಡೋದಾಗಲಿ, ಈವನ್ ನಿಮ್ಮ ಸರ್ವೆ ಅವರು ಹೇಳಿದ ಪ್ರಕಾರ it's one of the strong hold of BJP. ಇಲ್ಲಿ 60% ವಿನ್ನಿಂಗ್ ಕಂಡೀಷನ್ BJPಗಿದೆ, ಫೇವರೇಬಲ್ ಆಗಿದೆ. 40% ಇಲ್ಲಿದೆ, ವೋಟರ್ಸ್ ಕೂಡ ಕಾಂಗ್ರೆಸ್ ಇದೆ.
ಕಾಂಗ್ರೆಸ್ಸಿಗಿದೆ.
ಸೊ ಇವತ್ತಿನ ಡೇಟಿಗೆ ಏನಾದರೂ ಹೇಳೋದಾದರೆ I think BJP win ಆಗ್ಬೋದು ಅಂತ ನಾವು ಪ್ರೆಡಿಕ್ಟ್ ಮಾಡ್ಬೋದು ಇಷ್ಟೇ. This is also based on certain opinion poll.
ಹ್ಞೂ
ಈಗ ನಾನು ನಿನ್ನೆ ನಿಮಗೆ ಇನ್ನೊಂದು ಇದರಲ್ಲಿ ಚಾಪ್ಟ್ರಲ್ಲಿ ಹೇಳಿದೆ ಮೊದಲು ನಿಮ್ಮ ಇಂಟರ್ವ್ಯೂನಲ್ಲಿ, ಸರ್ವೆ ತುಂಬ ಜನ ಕಂಡಕ್ಟ್ ಮಾಡ್ತಾರೆ. ಇನ್ನೊಂದು ನಾನು ನಿಮ್ಗೆ ನಿನ್ನೆ ಹೇಳಿರಲಿಲ್ಲ, ಸರ್ವೆ ಆಯಾ ಪಾರ್ಟಿಯವರು ಕಂಡಕ್ಟ್ ಮಾಡ್ತಾರೆ.
ಇಂಟರ್ನಲ್
ಕಾಂಗ್ರೆಸ್ನವರು ಇಂಟರ್ನಲ್ ಸರ್ವೆ ಗ್ರೌಂಡ್ ರಿಪೋರ್ಟ್ ತಗೊಳ್ತಾರೆ, BJPಯವರು ತಗೊಳ್ತಾರೆ. ಇದಾದಮೇಲೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಇರುತ್ತೆ, ಅವರು ಮಾಡ್ತಾರೆ. ಇದೆಲ್ಲ ನಮ್ಗೆ ಗೊತ್ತಾಗೋದಿಲ್ಲ.
ಪಬ್ಲಿಷ್ ಆಗೋದಿಲ್ಲ ಇದೆಲ್ಲ.
ಹೌದು, ಪ್ಲಸ್ ಸ್ಟೇಟ್ ಇಂಟೆಲಿಜೆನ್ಸ್ನವರು ಮಾಡ್ತಾರೆ.
ಹ್ಞೂ
ಇಷ್ಟೆಲ್ಲ ಆದಮೇಲೆ ನಾನು ರೀಸೆಂಟ್ಲಿ ಕೇಳಪಟ್ಟೆ, RSSನವರು ಕರ್ನಾಟಕದ ಅಷ್ಟೂ ಕ್ಷೇತ್ರಕ್ಕೆ ಪ್ಲಸ್ ಇಂಡಿಯಾದ ಅಷ್ಟೂ ಕ್ಷೇತ್ರಕ್ಕೆ ಸರ್ವೆ ಮಾಡಿಸ್ಕೊಂಡಿದ್ದಾರಂತೆ. ಆ ರಿಸಲ್ಟ್ ಇನ್ನೂ ಡಿಕ್ಲೇರ್ ಮಾಡ್ದಂಗೆ ಕಾಣೋದಿಲ್ಲ. ಅದೆಲ್ಲ ಇಂಟರ್ನಲ್, ಅವರು ಗ್ರೌಂಡ್ ರಿಪೋರ್ಟ್ ಅಂತ ಹೇಳ್ತಾರೆ, ಸರ್ವೆ ಅಂತ ಹೇಳ್ತಾ ಇಲ್ಲ. ಗ್ರೌಂಡ್ ರಿಪೋರ್ಟ್ ತರಿಸ್ಕೊಳ್ಳಿಲ್ಲ, ತರಿಸ್ಕೊಂಡು ಅವರು ಡಿಸೈಡ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಇಲ್ಲಿ ಶೋಭಾ ಕರಂದ್ಲಾಜೆಯನ್ನು ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬದಲಾಯಿಸೋಕೆ ಸರ್ವೇನೇ ಕಾರಣ ಅಂತ ಹೇಳ್ತಾರೆ. ಸಾಕಷ್ಟು ಜನ ಶೋಭಕ್ಕ ಗೋ ಬ್ಯಾಕ್, ಶೋಭಾ ಬೇಡ, ಬೇರೆಯವರು ಬರಲಿ ಅಂತ ಹೇಳಿದಾಗ ಕೋಟಾ ಶ್ರೀನಿವಾಸ ಪೂಜಾರಿಗೆ ಆ ಚಾನ್ಸ್ ಕೊಟ್ಟಿದ್ದಾರೆ.
ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಆ್ಯಸ್ ಆನ್ ಡೇಟ್ ನೀವು ನೋಡೋದಾದರೆ BJP ಗೆಲ್ಲೋ 60% ಚಾನ್ಸಸ್ ಇದೆ ಅಂತ ಸರ್ ಹೇಳ್ತಾರೆ. ಇದು ಚೇಂಜು ಆಗ್ಬೋದು, ಆಗದೇನೋ ಇರ್ಬೋದು, BJPನೇ ಗೆಲ್ಬೋದು. We have to wait till election date. ಹೀಗೆ ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದೊಂದು ಕ್ಷೇತ್ರದ ಬಗ್ಗೆನೂ ಸರ್ ಮಾತಾಡ್ತಾರೆ. ನಮ್ಮ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸರ್, ನಮ್ಮ ಚಾನಲನ್ನು ಜಾಯ್ನ್ ಆಗಿದ್ದಕ್ಕೆ. Thank you.
ನಮಸ್ಕಾರ.